ಸರಿ, ಸುಮಾರು ಹದಿನಾರು ಲಕ್ಷಕ್ಕಿಂತ ಹೆಚ್ಚಿಗೆ ಟೋಟಲ್ ಪಾಪ್ಯುಲೇಷನ್ ನಮ್ಮದು ಈಗ ಸದ್ಯಕ್ಕೆ. ಆ ಹದಿನಾರು ಲಕ್ಷಕ್ಕಿಂತ ಹೆಚ್ಚಿಗೆ ಪ್ರತಿ ಒಂದು ಮನೆ ಪ್ರತಿಯೊಂದು ಮನೆಗೆ ನಾವು ಸಮೀಕ್ಷೆ ಮಾಡ್ಕೋಬೇಕು ಅಂತ ಹೇಳಿ ನಮ್ಗೆ ಈಗಾಗಲೇ ನಿರ್ದೇಶನ ಸರ್ಕಾರದಿಂದ ಕೊಡಲಾಗಿದೆ. ಆ, ಈಗ ಇವತ್ತು ಶುರು ಮಾಡಬೇಕಾಯ್ತು. ಇದಕ್ಕಿಂತ ಮುಂಚೆ ನಾವು ಒಂದು ಪೋಲಿಂಗ್ ಸ್ಟೇಷನ್ಗೆ ಇನುಮರೇಷನ್ ಯೂನಿಟ್ ಅಂತ ಹೇಳಿ ತಗೊಂಡಿವಿ. ಹದಿಮೂರು ನೂರ ಹದಿನೈದು ಟೋಟಲ್ ನಮಗೆ ಇನುಮರೇಷನ್ ಯೂನಿಟ್ಸ್ ಬರ್ತಾವು. ಹದಿಮೂರು ನೂರ ಹದಿನೈದು ಶಿಕ್ಷಕಗಳಿಗೆ, ಒಳ್ಳೆ ಯಾರಿಗೆ ಈ ಮ- ತಿಳುವಳಿಕೆ, ಅಂಡರ್ಸ್ಟ್ಯಾಂಡಿಂಗ್ ಕರೆಕ್ಟ್ ಆಗಿರೋದು ಅಂತಹ ಅವರಿಗೆ ಮಾತ್ರ ಇನುಮರೇಷನ್ ಕೆಲಸ ನಾವು ಕೊಟ್ಟಿವಿ. ಅವ್ರದ್ದು ಮಾಸ್ಟರ್ ಟ್ರೈನರ್ಸ್ ಟ್ರೈನಿಂಗ್ ಆಗಿ ಸ್ಟೇಟ್ ಲೆವೆಲಲ್ಲಿ ಫಸ್ಟ್ ಟ್ರೈನಿಂಗ್ ಮಾಡ್ಕೊಂಡ ನಂತರ ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಮಾಸ್ಟರ್ ಟ್ರೈನರ್ಸ್ ಟ್ರೈನಿಂಗ್ ಕೊಟ್ಟ ನಂತರ ತಾಲೂಕಾ ಲೆವೆಲಲ್ಲಿ ಪ್ರತಿ ಸೂಪರ್ವೈಸರ್ಸ್ ಅವರಿಗೆ ಟ್ರೈನಿಂಗ್ ಕೊಟ್ಟಿದ್ದ ನಂತರ ಕೊಪ್ಪಳದಲ್ಲಿ ಒಂದು ಸರಿ ಸುಮಾರು ಇನ್ನೂರ ಐವತ್ತು ಮೂರ್ನೂರು ಜನರಿಗೆ ಟ್ರೈನಿಂಗ್ ಅಲ್ಲಿ ನಾನೇ ಖುದ್ದಾಗಿ ಭಾಗವಹಿಸಿದ್ದು. ಅವ್ರಿಗೆ ಕರೆಕ್ಟ್ ಆಗಿ ಎಲ್ಲ ಟ್ರೈನಿಂಗ್ ಕೊಟ್ಟಿವಿ. ಟ್ರೈನಿಂಗ್ ಕೊಟ್ಟಿದ್ದ ನಂತರ ಈ ಎಲ್ಲ ಸಮೀಕ್ಷೆ ಕೆಲಸ ನಡ್ತಾ ಇರೋದು ಈಗ ಸದ್ಯಕ್ಕೆ ಆ್ಯಪ್ ಮುಖಾಂತರ. ಅದರಲ್ಲಿ ಯಾವುದೇ ಸಮಸ್ಯೆ ಆಗಬಾರ್ದಂತ ಹೇಳಿ, ಯಾವುದೇ ಮಿಸ್ಟೇಕ್ ಆಗಬಾರ್ದಂತ ಹೇಳಿ ಆ್ಯಪ್ ಮುಖಾಂತರ ಮಾಡ್ತಿದ್ದಾರೆ. ಅದರಲ್ಲಿ Aadhaar card or ration card, ಅವು ಎರಡು ಮಾಹಿತಿ, ಎರಡರಲ್ಲಿ ಯಾವುದೋ ಒಂದು ಮಾಹಿತಿ ತಗೊಂಡು ಮುಂದಕ್ಕೆ ಹೋಗ್ತಾರೆ. ಪ್ರತಿಯೊಂದು ಆ, ಮನೆ ಸಮೀಕ್ಷೆ ಮಾಡಿ ಮುಗಿಸಿ ಒಂದು ಹದಿನೈದು ದಿವಸದಲ್ಲಿ ಒಂದು ಟಾರ್ಗೆಟ್ ನಾವು ಇಟ್ಕೊಂಡಿವಿ. ಕರೆಕ್ಟಾಗಿ ಸಮೀಕ್ಷೆ ಮಾಡಿಕೊಂಡು ಆ ಮಾಹಿತಿ ಸರ್ಕಾರಕ್ಕೆ ನಾವು ಕಳ್ಸ್ಕೊಡ್ತೀವಿ ಅಂತ ಹೇಳಿ.
ಜನರಿಗೆ ಸರ್, ಜನರು ಸರ್, ಅವ್ರೇನು ಸರ್, ಜನರ ಮಾಹಿತಿ ಕರೆಕ್ಟಾಗಿ ಕೊಡೋದು ಸರ್.
ಕರೆಕ್ಟಾಗಿ ಅವ್ರ ಅವ್ರ ಹತ್ರ ಇರೋದು ಮಾಹಿತಿ, ಈ ಸಮೀಕ್ಷೆ ನಾವು ಮಾಡ್ತಾ ಇರೋದು ಆ, ಯಾ- ಮಾಹಿತಿ ಕಲೆಕ್ಟ್ ಮಾಡಿಕೊಂಡು ತದನಂತರ ಮುಂದಿನ ಏನು ಆ, ತೀರ್ಮಾನ ತಗೋಬೇಕು ಅದಕ್ಕಾಗಿ. ಸೊ ನಿಮ್ಮ ಹತ್ ನಿಮ್ಮ ಹತ್ರ ಬಂದಾಗ ನಮ್ಮ ಇನುಮರೇಟರ್ಸ್ ಅವರಿಗೆ ದಯವಿಟ್ಟು ಸಹಕರಿಸಬೇಕು. ಒಳ್ಳೆ ಮ- ನಿಮ್ಮ ಏನು ಮಾಹಿತಿ ಇದೆ, ಆ, ಮನೆ ಬಗ್ಗೆ ಇರ್ಬೋದು, ಶೈಕ್ಷಣಿಕ ಇರಬಹುದು, ಆ, ಬ- ಎಲ್ಲಿ ಕೆಲಸ ಮಾಡ್ತಾ ಇರೋದು, ಆರ್ಥಿಕ ಆ, ವಿಷಯಗಳ ಇರಬಹುದು, ಅವು ಎಲ್ಲ ಕರೆಕ್ಟಾಗಿ ಮಾಹಿತಿ ಕೊಟ್ರೆ ಸರ್ಕಾರ ಕರೆಕ್ಟಾಗಿ ತೀರ್ಮಾನ ತಗೊಳ್ಳಿಕ್ಕೆ ಬರುತ್ತೆ ಅಂತ ಹೇಳಿ ದಯವಿಟ್ಟು ಕರೆಕ್ಟಾಗಿ ನಮಗೆ ಇನುಮರೇಟರ್ಸ್ ಅವರಿಗೆ ಸಹಕರಿಸಿ ಮಾಹಿತಿ ಕೊಡ್ರಿ ಅಂತ ಹೇಳಿ ಅವರಿಗೆ ಆ, ನಾವು ನಿಮ್ಮ ಮುಖಾಂತರ ರಿಕ್ವೆಸ್ಟ್ ಮಾಡ್ತೀವಿ. Thank you.